ಆತ್ಮೀಯರೇ, ಶಕ್ತಿ ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಉತ್ತರಾಖಂಡದ ಹಲ್ದ್ವಾನಿ ನಗರದ 23 ವರ್ಷದ veda ಒಂದು ಸಾಮಾನ್ಯ ಕುಟುಂಬದ ಹುಡುಗಿ. ಕಾಲೇಜಿನಲ್ಲಿ ಓದುತ್ತಿದ್ದ ಆಕೆ ತನ್ನ ಭವಿಷ್ಯದ ಬಗ್ಗೆ ದೊಡ್ಡ ಕನಸುಗಳನ್ನು ಕಟ್ಟಿಕೊಂಡಿದ್ದಳು. ಆಕೆಯ ತಂದೆ ಶ್ಯಾಂಬಾಬು ಖಾಸಗಿ ಕಚೇರಿಯಲ್ಲಿ ಕೆಲಸ ಮಾಡುವ ಸರಳ ವ್ಯಕ್ತಿ. ಹೆಂಡತಿ ಇರಲಿಲ್ಲ, ಅಪ್ಪ ಮಗಳು ಮಾತ್ರ ವಾಸ ಮಾಡುತ್ತಿದ್ದರು. ವೇದಾಳ ಜೀವನದಲ್ಲಿ ಎಲ್ಲವೂ ಸರಿಯಾಗಿಯೇ ಸಾಗುತ್ತಿತ್ತು. ಅಮ್ಮ ಇಲ್ಲದಿದ್ದರೂ ಆಕೆಯ ಬೇಕು ಬೇಡಗಳನ್ನು ಶ್ಯಾಂಬಾಬು ತುಂಬಾ ಜವಾಬ್ದಾರಿಯಿಂದ ಪೂರೈಸುತ್ತಿದ್ದರು. ಹೀಗಿರುವಾಗ ಒಂದು ದಿನ veda ಕಣ್ಣುಗಳು ಬೈಕ್ ರಿಪೇರಿ ಮಾಡುವ ಗ್ಯಾರೇಜಿನಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಯುವಕನ ಮೇಲೆ ಬಿದ್ದವು. ಆತನ ಹೆಸರು ಪೃಥ್ವಿರಾಜ್. ಹತ್ತಿರದ ಬಂಕಾಟಿಯ ಗ್ರಾಮದವನಾದ ರಾಜ್ ನೋಡಲು ಆಕರ್ಷಕ, ಯಾವಾಗಲೂ ನಗುಮುಖದಿಂದಿರುವ, ಕಷ್ಟಪಟ್ಟು ದುಡಿಯುವ ಯುವಕ. ಪ್ರತಿದಿನ ಕಾಲೇಜಿಗೆ ಹೋಗುವಾಗ ವೇದಾಳ ಕಣ್ಣುಗಳು ರಾಜ್ನ ಕಡೆಗೆ ತಿರುಗುತ್ತಿದ್ದವು. ರಾಜ್ ಕೂಡ ಆಕೆಯನ್ನು ಗಮನಿಸುತ್ತಿದ್ದ. ಇಬ್ಬರು ಕಣ್ಣಿನಲ್ಲೇ ಮಾತನಾಡಿಕೊಳ್ಳುತ್ತಿದ್ದರು. ಒಂದು ದಿನ veda ಸ್ವತಃ ಧೈರ್ಯ ಮಾಡಿ ರಾಜ್ ಬಳಿಗೆ ಹೋಗಿ, ನೀವು ಯಾಕೆ ಪ್ರತಿದಿನ ನನ್ನನ್ನು ಹೀಗೆ ನೋಡುತ್ತೀರಿ ಎಂದು ಕೇಳಿದಳು. ಆ ಪ್ರಶ್ನೆಯಲ್ಲಿ ಮುಗ್ಧತೆಯಷ್ಟೇ ಅಲ್ಲ, ರಾಜ್ಗೆ ತನ್ನ ಮನಸ್ಸಿನ ಮಾತು ಹೇಳಲು ಒಂದು ಅವಕಾಶವೂ ಇತ್ತು. ರಾಜ್ ಸ್ವಲ್ಪ ಧೈರ್ಯ ತಂದುಕೊಂಡು ಹೇಳಿದ, ನಿನ್ನ ಮನಸ್ಸಿನೊಳಗೆ ಏನಿದೆ ಎಂದು ನನಗೆ ತಿಳಿದಿಲ್ಲ. ನಾನು ಮಾತ್ರ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ನೇರವಾಗಿ ಹೇಳಿದ. ಅವನ ಪ್ರಸ್ತಾವನೆಗೆ veda ಏನೂ ಉತ್ತರಿಸಲಿಲ್ಲ. ಆದರೆ ಅವಳ ಕಣ್ಣುಗಳು ರಾಜ್ ಪ್ರೀತಿಯನ್ನು ಅಂಗೀಕರಿಸಿದಂತೆ ಹೇಳಿದವು. ಇಲ್ಲಿಂದ ಶುರುವಾದ ಅವರ ಪ್ರೀತಿ ಯಾವುದೇ ತೋರಿಕೆಯಿಲ್ಲದ, ಯಾವುದೇ ಸಿನಿಮೀಯ ಭರವಸೆಗಳಿಲ್ಲದ, ಕೇವಲ ಎರಡು ಹೃದಯಗಳ ನಡುವಿನ ಒಡನಾಟದಿಂದ ತುಂಬಿದ್ದವು. 6 ತಿಂಗಳು ಕಳೆದ ನಂತರ ರಾಜ್ ಒಂದು ದಿನ veda, ಈಗ ನಾವು ನಮ್ಮ ಮನೆಯವರ ಬಳಿ ಮದುವೆ ಬಗ್ಗೆ ಮಾತನಾಡೋಣ ಎಂದು ಹೇಳಿದ. ವೇದನಕ್ಕು, ಸರಿ, ನಾನು ಅಪ್ಪನ ಜೊತೆ ಮಾತನಾಡುತ್ತೇನೆ, ನೀನು ನಿನ್ನ ಮನೆಯವರ ಜೊತೆ ಮಾತನಾಡು ಎಂದಳು. ವೇದಾಳ ತಂದೆ ಶ್ಯಾಂಬಾಬು ತಮ್ಮ ಮಗಳ ಮಾತು ಕೇಳಿದಾಗ ಜವಾಬ್ದಾರಿಯುತ ತಂದೆಯಂತೆ ಹುಡುಗ ಒಳ್ಳೆಯವನಾಗಿದ್ದರೆ, ಪ್ರಾಮಾಣಿಕನಾಗಿದ್ದರೆ ನನಗೆ ಯಾವುದೇ ಆಕ್ಷೇಪವಿಲ್ಲ ಎಂದರು. ಅಪ್ಪನ ಮಾತಿಗೆ veda ಖುಷಿಯಿಂದ ಕುಣಿದು ಕುಪ್ಪಳಿಸಿದಳು. ಆದರೆ ರಾಜ್ ತನ್ನ ಮನೆಯವರ ಬಳಿ ಮದುವೆ ಬಗ್ಗೆ ಮಾತನಾಡಲು ಹೋದಾಗ ಪರಿಸ್ಥಿತಿ ಸಂಪೂರ್ಣ ಭಿನ್ನವಾಗಿತ್ತು. ರಾಜ್ನ ತಂದೆ ಕಠಿಣವಾಗಿ ಹೇಳಿದರು, ನಾವು ಆ ಹುಡುಗಿಯನ್ನು ಒಪ್ಪುವುದಿಲ್ಲ, ನಮ್ಮ ವಿರುದ್ಧ ಹೋದರೆ ಮನೆಯಿಂದ ಹೊರಹಾಕುತ್ತೇವೆ, ಆಸ್ತಿಯಲ್ಲಿ ನಿನಗೆ ಪಾಲನ್ನು ಕೊಡುವುದಿಲ್ಲ ಎಂದರು. ರಾಜ್ ತನ್ನ ತಂದೆ ಮಾತಿಗೆ ಹೆದರದೆ ಒಂದು ದೃಢ ನಿರ್ಧಾರ ತೆಗೆದುಕೊಂಡ. ನಾನು ವೇದಾಳನ್ನೇ ಮದುವೆಯಾಗುತ್ತೇನೆ, ನನಗೆ ನಿಮ್ಮ ಯಾವುದೇ ಆಸ್ತಿ ಬೇಡ ಅಂತೇಳಿ ಮನೆಯಿಂದ ಹೊರಬಂದ. ಇಬ್ಬರು ಕೋರ್ಟ್ ಮದುವೆ ಮಾಡಿಕೊಂಡು ಹಲ್ದ್ವಾನಿಯ ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ತಮ್ಮ ಪ್ರೀತಿಯ ಸಣ್ಣ ಜಗತ್ತನ್ನು ಕಟ್ಟಿಕೊಂಡರು. ಇವರಿಬ್ಬರ ಖರ್ಚುವೆಚ್ಚಗಳಿಗೆ ವೇದಾಳ ತಂದೆ ಬೆಂಬಲವಾಗಿದ್ದರು. ರಾಜ್ ತನ್ನ ಬೈಕ್ ರಿಪೇರಿ ಅಂಗಡಿಯನ್ನು ಯಥಾವತ್ತಾಗಿ ನಡೆಸುತ್ತಿದ್ದ. ಜೀವನದಲ್ಲಿ ನಗು ಕಡಿಮೆಯಾಗಿತ್ತು, ಜವಾಬ್ದಾರಿಗಳು ಹೆಚ್ಚಾಗಿದ್ದವು. veda ಕಾಲೇಜು ಮುಗಿಸಿ ಸರ್ಕಾರಿ ಉದ್ಯೋಗಕ್ಕೆ ತಯಾರಿ ನಡೆಸುತ್ತಿದ್ದಳು. ಈ ರೀತಿಯಾಗಿ ಎಲ್ಲವೂ ಸರಿಯಾಗಿ ಸಾಗುತ್ತಿತ್ತು. veda ತನ್ನ ಪುಸ್ತಕಗಳಲ್ಲಿ, ರಾಜ್ ತನ್ನ ಅಂಗಡಿಯಲ್ಲಿ, ಇಬ್ಬರೂ ತಮ್ಮ ತಮ್ಮ ಜಗತ್ತಿನಲ್ಲಿ ಸಂತೋಷವಾಗಿದ್ದರು. ಆದರೆ ವಿಧಿಗೆ ಇವರ ಸಂತೋಷ ನೋಡಿ ಸಹಿಸಲು ಆಗಲಿಲ್ಲ.
ಒಂದು ರಾತ್ರಿ ರಾಜ್ ಅಂಗಡಿ ಮುಚ್ಚಿ ತನ್ನ ಬೈಕ್ನಲ್ಲಿ ಮನೆಗೆ ಹಿಂತಿರುಗುತ್ತಿದ್ದಾಗ ವೇಗವಾಗಿ ಬಂದ ಕಾರೊಂದು ಆತನಿಗೆ ಡಿಕ್ಕಿ ಹೊಡೆಯಿತು. ರಾಜ್ ಗಾಳಿಯಲ್ಲಿ ಎಗರಿ ರಸ್ತೆ ಬದಿಯಲ್ಲಿ ಪ್ರಜ್ಞಾಹೀನನಾಗಿ ಬಿದ್ದನು. ಜನರು ಗುಂಪುಗೂಡಿದರು. ಯಾರೋ ಗುರುತಿಸಿ ವೇದಾಗೆ ಕರೆ ಮಾಡಿದರು. ಆ ಸಮಯದಲ್ಲಿ veda ತನ್ನ ಪುಸ್ತಕಗಳಲ್ಲಿ ಮುಳುಗಿದ್ದಳು. ರಾಜ್ಗೆ ಅಪಘಾತವಾಗಿದೆ ಎಂದು ಕರೆ ಬಂದಾಗ ಆಕೆಗೆ ಸಿಡಿಲು ಬಡಿದಂತಾಯಿತು. ತಕ್ಷಣವೇ ಮನೆಯಿಂದ ಆಸ್ಪತ್ರೆಗೆ ಓಡಿದಳು. ಅಲ್ಲಿ ರಾಜ್ಗೆ ಆಕ್ಸಿಜನ್ ಮಾಸ್ಕ್ ಹಾಕಲಾಗಿತ್ತು. ಆತನ ಮುಖ ಗಾಯಗೊಂಡಿತ್ತು. ಕೈಕಾಲುಗಳಿಗೆ ಬ್ಯಾಂಡೇಜ್ ಕಟ್ಟಲಾಗಿತ್ತು. ವೈದ್ಯರು ಜೀವ ಉಳಿದಿದೆ, ಆದರೆ ಗುಣಮುಖನಾಗಲು ಕೆಲವು ತಿಂಗಳುಗಳು ಬೇಕಾಗುತ್ತದೆ ಎಂದು ಹೇಳಿದರು. veda ಆಸ್ಪತ್ರೆಯ ಬೆಂಚ್ನಲ್ಲಿ ಕುಳಿತು ಅಳುತ್ತಾ, ಭಗವಂತ, ನನ್ನ ಗಂಡ ಯಾರಿಗೂ ಕೆಡುಕು ಬಯಸದ ವ್ಯಕ್ತಿ, ಯಾಕಿಷ್ಟು ಘೋರ ಶಿಕ್ಷೆ ಕೊಟ್ಟೆ ಎಂದು ಕಣ್ಣೀರಿಡುತ್ತಾ ಕುಳಿತಳು. ಆಕೆಯ ತಂದೆ ತಮ್ಮ ಉಳಿತಾಯದಿಂದ ಸ್ವಲ್ಪ ಹಣ ನೀಡಿದರು. veda ಕೂಡ ತನ್ನ ಕೈಯಲ್ಲಿದ್ದ ಹಣವನ್ನು ಚಿಕಿತ್ಸೆಗೆ ಖರ್ಚು ಮಾಡಿದಳು. ಒಂದು ವಾರದ ನಂತರ ರಾಜ್ನನ್ನು ಮನೆಗೆ ಕರೆತಂದರು. ಆದರೆ ವೈದ್ಯರು ಸ್ಪಷ್ಟವಾಗಿ ಹೇಳಿದರು, 6 ತಿಂಗಳವರೆಗೆ ರಾಜ್ ಹಾಸಿಗೆಯಿಂದ ಏಳಲು ಸಾಧ್ಯವಿಲ್ಲ, ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು ಅಂದರು. ಈಗ ಮನೆಯ ಬಾಡಿಗೆ, ಔಷಧ, ಊಟ, ಆರೈಕೆ ಎಲ್ಲವೂ ವೇದಾಳ ಹೆಗಲ ಮೇಲೆ ಬಿದ್ದಿತು. ಕಾಲೇಜಿನ ಕನಸುಗಳನ್ನು ಕಟ್ಟಿಕೊಂಡಿದ್ದ ಹುಡುಗಿ ಈಗ ಜೀವನದ ಯುದ್ಧದಲ್ಲಿ ಯೋಧೆಯಾದಳು. 20 ದಿನಗಳು ಹೇಗೋ ಕಳೆದವು. ಆದರೆ ಬಾಡಿಗೆ ದಿನಾಂಕ ಹತ್ತಿರವಾಯಿತು. ಮನೆಯಲ್ಲಿ ರೇಷನ್ ಖಾಲಿಯಾಯಿತು. ರಾಜ್ನ ಔಷಧಿಗಳ ಖರ್ಚು, ಮನೆಯ ಖರ್ಚು ಎಲ್ಲವನ್ನೂ ಪೂರೈಸಲು ವೇದಾಳಿಂದ ಸಾಧ್ಯವಾಗದೆ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಳು. ರಾಜ್ ಬಳಿ ಕುಳಿತು veda ಹೇಳಿದಳು, ರಾಜ್, ನಾನು ನಿಮ್ಮ ಗ್ಯಾರೇಜನ್ನು ನೋಡಿಕೊಳ್ಳುತ್ತೇನೆ. ವಾಹನ ರಿಪೇರಿ ಮಾಡಲು ನನಗೆ ಬರುವುದಿಲ್ಲ. ಆದರೆ ಮೆಕ್ಯಾನಿಕ್ ಇದ್ದಾನಲ್ಲ, ಆತ ಕೆಲಸ ಮಾಡುತ್ತಾನೆ. ನಾನು ಲೆಕ್ಕ ನೋಡಿಕೊಳ್ಳುತ್ತೇನೆ. ಕನಿಷ್ಠ ಮನೆಯ ಖರ್ಚಾದರೂ ನಡೆಯುತ್ತದೆ ಎಂದು ಹೇಳಿದಳು. ರಾಜ್ ಆಕೆಯನ್ನು ತಡೆಯಲು ತುಂಬಾ ಪ್ರಯತ್ನಿಸಿದ. ಆದರೆ ಪರಿಸ್ಥಿತಿಯನ್ನು ನಿಭಾಯಿಸಲು ಬೇರೆ ದಾರಿ ಕಾಣದೆ ಆತನೂ ಒಪ್ಪಿಕೊಂಡ. ಮಾರನೇ ದಿನ veda ರಾಜ್ಗೆ ಔಷಧ, ಊಟ ಎಲ್ಲವನ್ನೂ ಸಿದ್ಧಪಡಿಸಿ ಗ್ಯಾರೇಜಿಗೆ ಹೊರಟಳು. ರಾಜ್ ಜೊತೆ ಕೆಲಸ ಮಾಡುತ್ತಿದ್ದ ಮೆಕ್ಯಾನಿಕ್ನನ್ನು ಕರೆದಳು. ಮೊದಲ ದಿನ ಸ್ವಲ್ಪ ಭಯ, ಸ್ವಲ್ಪ ಹಿಂಜರಿಕೆ, ಆದರೆ ಬಹಳಷ್ಟು ಧೈರ್ಯದೊಂದಿಗೆ veda ಅಂಗಡಿಯಲ್ಲಿ ನಿಂತಳು. ದಿನವಿಡೀ ಬೆವರು ಸುರಿಸಿ ದುಡಿದಳು. ಸಂಜೆ ಲೆಕ್ಕ ನೋಡಿದಾಗ 2000 ರೂಪಾಯಿಗಿಂತ ಹೆಚ್ಚು ಗಳಿಕೆಯಾಗಿತ್ತು. ಆ ದಿನ veda ಯಾವುದೇ ಚಿಂತೆಯಿಲ್ಲದೆ ನಿರಾಳವಾಗಿ ಉಸಿರಾಡಿದಳು. ಆ ರಾತ್ರಿ ಅವಳಿಗೆ ನೆಮ್ಮದಿಯ ನಿದ್ರೆ ಬಂತು. ಅಂದಿನಿಂದ ಇದು ವೇದಾಳ ದಿನನಿತ್ಯದ ಕಾಯಕವಾಯಿತು. ಬೆಳಿಗ್ಗೆ ರಾಜ್ಗೆ ಎಲ್ಲವನ್ನೂ ಸಿದ್ಧಪಡಿಸಿ ಅಂಗಡಿಗೆ ಹೋಗುತ್ತಿದ್ದಳು. ರಾಜ್ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದನು. ಜೀವನ ನಿಧಾನವಾಗಿ ಮತ್ತೆ ಹಳಿಗೆ ಬರುವಂತಾಯಿತು. 4 ತಿಂಗಳು ಕಳೆದವು. veda ಈಗ ಗ್ಯಾರೇಜಿನ ಸಂಪೂರ್ಣ ಮಾಲೀಕಿಯಾಗಿದ್ದಳು. ಆಕೆಯ ಆತ್ಮವಿಶ್ವಾಸ, ಶ್ರಮ ಮತ್ತು ಗ್ರಾಹಕರೊಂದಿಗಿನ ವ್ಯವಹಾರ ಪ್ರತಿಯೊಬ್ಬರಿಗೂ ಆಕೆಯ ಮೇಲೆ ಗೌರವವಿತ್ತು. ಆದರೆ ವೇದಳ ಬಾಳಿನಲ್ಲಿ ಈಗ ಇನ್ನೊಂದು ತಿರುವು ಬಂದಿತು. ಒಂದು ದಿನ ಗ್ಯಾರೇಜಿಗೆ ಒಬ್ಬ ಯುವಕ ಬಂದ. ಆತನ ಹೆಸರು ಕಿಶನ್ ಅಂತೇಳಿ. ರಾಜ್ನ ಜೊತೆ ಈ ಹಿಂದೆ ಕೆಲಸ ಮಾಡಿದ್ದವನು ಹಾಗೂ ರಾಜ್ನ ಆತ್ಮೀಯ ಗೆಳೆಯ ಕೂಡ. ಅವನು ವೇದಾಳನ್ನು ಗ್ಯಾರೇಜಿನಲ್ಲಿ ನೋಡಿ ಆಶ್ಚರ್ಯಗೊಂಡ.
ಆಗ veda ನಡೆದ ಎಲ್ಲಾ ವಿಷಯವನ್ನು ಅವನಿಗೆ ಹೇಳಿದಳು. ಆತ ಹೇಳಿದ, ಮೇಡಂ, ನೀವು ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದೀರಿ, ಈಗ ರಾಜ್ ಹೇಗಿದ್ದಾನೆ, ಅವನನ್ನು ನೋಡಿ ಬರುತ್ತೇನೆ ಎಂದು ರಾಜ್ ಬಳಿ ಹೊರಟ. ಅವನು ರಾಜ್ನ ಮನೆಗೆ ಹೋಗಿ ಅವನ ಯೋಗಕ್ಷೇಮ ವಿಚಾರಿಸಿದ ನಂತರ ತಮಾಷೆಯಾಗಿ ಹೇಳಿದ, ರಾಜ್, ನಿನಗೆ ತುಂಬಾ ಸುಂದರವಾದ ಹೆಂಡತಿ ಸಿಕ್ಕಿದ್ದಾಳೆ. ಆಕೆಯನ್ನು ಅಂಗಡಿಯಲ್ಲಿ ಕೂರಿಸಬೇಡ, ಯಾರಾದರೂ ಆಕೆಯನ್ನು ಓಡಿಸಿಕೊಂಡು ಹೋಗಿಬಿಡಬಹುದು ಅಂತೇಳಿ ಹೊರಟು ಹೋದ. ಈ ಒಂದು ಸಾಲು ತಮಾಷೆಯಾಗಿ ಹೇಳಿದ ಮಾತು ರಾಜ್ನ ಹೃದಯದಲ್ಲಿ ವಿಷದಂತೆ ಹರಡಿತು. ಯಾವ veda ಆತನನ್ನು ಆರೈಕೆ ಮಾಡುತ್ತಿದ್ದಳೋ, ಗ್ಯಾರೇಜ್ ನಡೆಸಿ ಅವನ ಬೇಕು ಬೇಡಗಳನ್ನು ನೋಡಿಕೊಳ್ಳುತ್ತಿದ್ದಳೋ, ಆಕೆಯ ಮೇಲೆ ಸಂಶಯದ ಬೀಜ ಬಿತ್ತಲಾಯಿತು. ಕಿಶನ್ನ ಮಾತು ರಾಜ್ನ ಮನಸ್ಸಿನಲ್ಲಿ ಕಾಡತೊಡಗಿತು. ಆತ ಹಾಸಿಗೆಯಲ್ಲಿದ್ದರು ಆತನ ಯೋಚನೆ ಬದಲಾಗತೊಡಗಿತು. veda ಗ್ಯಾರೇಜಿಗೆ ಹೋಗುವ ಪ್ರತಿ ಕ್ಷಣವನ್ನು ಆತ ಸಂಶಯದಿಂದ ನೋಡತೊಡಗಿದ. ಯಾರಾದರೂ ನನ್ನ ಹೆಂಡತಿಯ ಜೊತೆ ಹೆಚ್ಚು ಮಾತನಾಡುತ್ತಿದ್ದಾರೆಯೇ, ಆಕೆಯ ನಗುವನ್ನು ಜನರು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆಯೇ ಎಂಬ ಯೋಚನೆಗಳು ರಾಜ್ ಮತ್ತು ವೇದಾಳ ನಡುವೆ ಗೋಡೆಯನ್ನು ನಿರ್ಮಿಸಿದವು. veda ಮೊದಲಿನಂತೆಯೇ ಪ್ರೀತಿಯಿಂದ ರಾಜ್ನ ಸೇವೆ ಮಾಡುತ್ತಿದ್ದಳು. ಆದರೆ ರಾಜಮುಖದಲ್ಲಿ ಈಗ ನಗುವಿನ ಬದಲು ಮೌನವಿತ್ತು. ಆತನ ಕಣ್ಣುಗಳು ಪ್ರಶ್ನಿಸುತ್ತಿದ್ದವು. ಕೆಲವು ದಿನಗಳ ನಂತರ ರಾಜ್ನ ಮನೆಯವರು ಬಂದರು. ಮೊದಲು ವೇದಾಳ ಮದುವೆಗೆ ವಿರೋಧಿಸಿದ್ದ ಅವರು ಈಗ ರಾಜ್ನ ಸ್ಥಿತಿಯನ್ನು ನೋಡಿ ಅನುಕಂಪ ತೋರಿಸಿದರು. ಕಿಶನ್ ಹೇಳಿದ ವಿಷದ ಮಾತಿನ ಹಾಗೆ ಅವರು ಕೂಡ ಹೇಳಿದರು, ಮಗನೇ, ಹೆಂಡತಿ ಎಷ್ಟೇ ಒಳ್ಳೆಯವಳಾದರೂ ಕೂಡ ಹೆಚ್ಚು ಸ್ವಾತಂತ್ರ್ಯ ಕೊಡಬಾರದು. ನಿನ್ನ ಹೆಂಡತಿ ಸರಿಯಿರಬಹುದು, ಆದರೆ ಬರುವ ವ್ಯಕ್ತಿಗಳು ಸರಿಯಿರುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ. ಯಾರಾದರೂ ಆಕೆಗೆ ತಲೆ ಕೆಡಿಸಿ ಕರೆದುಕೊಂಡು ಓಡಿಹೋದರೆ ನಮ್ಮ ಮರ್ಯಾದೆ ಏನಾಗುತ್ತದೆ ಅಂತೇಳಿ ಕಡ್ಡಿಗೀರಿ ಹೊರಟರು. ರಾಜ್ ಎಲ್ಲರ ಮಾತುಗಳನ್ನು ಕೇಳಿ ಪೂರ್ತಿ ಬದಲಾಗಿ ವೇದಾಳನ್ನು ನೋಡುವ ದೃಷ್ಟಿಯೇ ಬದಲಾಯಿತು. ಒಂದು ದಿನ ರಾಜ್ ಗುಣಮುಖನಾಗಿ ಮೊದಲ ಬಾರಿಗೆ ಅಂಗಡಿಗೆ ಹೋದ. ಅಲ್ಲಿ veda ಗ್ರಾಹಕರ ಜೊತೆ ನಗುತ್ತಾ ಸಂತೋಷವಾಗಿ ಮಾತನಾಡುತ್ತಿದ್ದಳು. ಎಲ್ಲರೂ ಆಕೆಯನ್ನು ಮೇಡನ್ ಎಂದು ಗೌರವದಿಂದ ಕರೆಯುತ್ತಿದ್ದರು. ಆ ಕ್ಷಣ ರಾಜ್ ಒಳಗಿನ ಸಂಶಯಕ್ಕೆ ಕೊನೆಯ ಹೊಡೆತ ನೀಡಿತು. ಆಕೆ ರಾಜ್ನ ಕಣ್ಣುಗಳನ್ನು ನೋಡಿ ಕೇಳಿದಳು, ರಾಜ್, ಏನಾಯಿತು, ನಿಮ್ಮ ಮುಖದಲ್ಲಿ ಒತ್ತಡ ಯಾಕೆ ಎಂದು ಕೇಳಿದಳು. ರಾಜ್ ಮೌನವಾಗಿದ್ದ. ಸ್ವಲ್ಪ ಹೊತ್ತಿನ ನಂತರ ಆತ ನಿಧಾನವಾಗಿ ಹೇಳಿದ, veda, ಇನ್ನು ನನಗೆ ಸಹಿಸಲು ಆಗುತ್ತಿಲ್ಲ. ನಾವು ಬೇರೆಯಾಗಬೇಕು ಎಂದು ನನಗೆ ಅನಿಸುತ್ತಿದೆ. ನಮ್ಮಿಬ್ಬರಿಗೂ ಸರಿ ಬರುತ್ತಿಲ್ಲ, ಡಿವೋರ್ಸ್ ಪಡೆದುಕೊಳ್ಳೋಣ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ veda ಮುಖ ಸ್ತಬ್ಧಳಾದಳು. ಏನಾಯಿತು ರಾಜ್, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಹೇಳಿ, ನಾನು ಸರಿಪಡಿಸಿಕೊಳ್ಳುತ್ತೇನೆ ಎಂದಳು. ಆಗ ರಾಜ್, ತಪ್ಪು ಮಾಡಿರುವುದು ನೀನಲ್ಲ ನಾನು. ಇನ್ನು ಮುಂದೆ ನಾವಿಬ್ಬರು ಒಟ್ಟಿಗೆ ಇರಲು ಸಾಧ್ಯವಿಲ್ಲ, ವಿಚ್ಛೇದನ ಬೇಕು ಎಂದನು. ಈ ಮಾತುಗಳು ವೇದಾಳ ಉಸಿರನ್ನೇ ನಿಲ್ಲಿಸಿದವು. ಯಾವ ವ್ಯಕ್ತಿಗಾಗಿ ಆಕೆ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಳೋ ಆತ ಈಗ ಯಾವುದೇ ಕಾರಣವಿಲ್ಲದೆ ಆಕೆಯನ್ನು ಸಂಶಯಿಸುತ್ತಿದ್ದ. veda ತನ್ನ ತಂದೆಗೆ ಕರೆ ಮಾಡಿದಳು. ಶ್ಯಾಮ್ ಬಾಬು ಬಂದು ರಾಜ್ಗೆ ಎಷ್ಟೇ ತಿಳಿ ಹೇಳಲು ಪ್ರಯತ್ನಿಸಿದರೂ ಕೂಡ ರಾಜ್ ಡಿವೋರ್ಸ್ ಎಂಬ ಒಂದೇ ಮಾತು ಹೇಳಿದ. ನಿಮ್ಮ ಮಗಳು ಹೇಗೇ ಇರಲಿ, ನನಗೆ ಇನ್ಮುಂದೆ ಆಕೆಯ ಜೊತೆ ಬಾಳಾಟ ನಡೆಸಲು ಇಷ್ಟವಿಲ್ಲ ಎಂದು ಹೇಳ್ದ. ಶ್ಯಾಮ್ ಬಾಬು ತಮ್ಮ ಮಗಳ ಮುಖವನ್ನು ಒಮ್ಮೆ ನೋಡಿದರು. ಸರಿ, ಕೋರ್ಟ್ಗೆ ಹೋಗದೆ ಪಂಚಾಯಿತಿಯಲ್ಲಿ ಈ ವಿಷಯವನ್ನು ಮುಗಿಸೋಣ ಎಂದರು. ಪಂಚಾಯಿತಿಯಲ್ಲಿ ಒಂದು ನಿರ್ದಿಷ್ಟ ಮೊತ್ತವನ್ನು ನೀಡಿ veda ಮತ್ತು ರಾಜ್ನ ಸಂಬಂಧವನ್ನು ಕಾನೂನಾತ್ಮಕವಾಗಿ ಮುರಿಯಲಾಯಿತು. veda ಏನನ್ನೂ ಮಾತನಾಡಲಿಲ್ಲ. ಆಕೆ ದಿಗ್ಭ್ರಮೆಯಿಂದ ರಾಜ್ನನ್ನೇ ನೋಡುತ್ತಾ ನಿಂತಿದ್ದಳು. ವಿಚ್ಛೇದನದ ನಂತರ ವೇದಾಳ ಜೀವನ ಪ್ರತಿದಿನವೂ ಯುದ್ಧದಂತಿತ್ತು. ತನ್ನ ಕನಸುಗಳನ್ನು ರಾಜ್ನ ಜೊತೆ ಹೆಣೆದಿದ್ದ ಆಕೆ ಈಗ ಆ ಕನಸುಗಳು ಒಡೆದು ನುಚ್ಚು ನೂರಾಗಿರುವುದನ್ನು ಕಣ್ಣಾರೆ ಕಂಡಳು. ಆ ರಾತ್ರಿ ಪಂಚಾಯಿತಿಯಿಂದ ಮನೆಗೆ ಬಂದಾಗ veda ತನ್ನ ರೂಮಿಗೆ ಹೋಗಿ ಚಿಲಕ ಹಾಕಿಕೊಂಡಳು. ತಂದೆ ಜೊತೆಯೂ ಏನನ್ನೂ ಮಾತನಾಡಲಿಲ್ಲ. ಕೇವಲ ಕಣ್ಣು ಮುಚ್ಚಿ ದಿಂಬಿಗೆ ಮುಖ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು. ಶ್ಯಾಮ್ ಬಾಬು ಹೊರಗೆ ಕುಳಿತು ಮಗಳ ಪ್ರತಿ ನರಳುವಿಕೆಯನ್ನು ಕೇಳುತ್ತ ನೊಂದುಕೊಂಡರು. ಬೆಳಿಗ್ಗೆ veda ಹೊರಬಂದಾಗ ಆಕೆಯ ಕಣ್ಣುಗಳು ಪೂರ್ತಿ ರಾತ್ರಿ ನಿದ್ದೆಯಿಲ್ಲದೆ ಊದಿಕೊಂಡಿದ್ದವು. ಆಕೆ ತನ್ನ ತಂದೆಗೆ ಹೇಳಿದಳು, ಅಪ್ಪ, ಇನ್ನು ನಾನು ಯಾರಿಗೂ ಹೊರೆಯಾಗುವುದಿಲ್ಲ. ಯಾವ ವೃತ್ತಿಯಿಂದ ನನ್ನ ಸಂಬಂಧ ಮುರಿಯಿತೋ ಅದೇ ವೃತ್ತಿಯಿಂದ ನಾನು ನನ್ನ ಗುರುತನ್ನು ಮರುಪಡೆಯುತ್ತೇನೆ ಅಂದಳು. ಶ್ಯಾಮ್ ಬಾಬು ಎಚ್ಚರಿಸಿದರು, ಮಗಳೇ, ಈ ಜಗತ್ತು ಅಷ್ಟು ಸುಲಭವಲ್ಲ. workshop ತೆರೆಯುವುದು, ಅಂಗಡಿ ನಡೆಸುವುದು ಸುಲಭದ ಮಾತಲ್ಲ ಅಂದರು. ಆದರೆ veda, ಅಪ್ಪ, ನಾನು ಆ ಅಂಗಡಿಯನ್ನು 6 ತಿಂಗಳು ನಡೆಸಿದ್ದೇನೆ. ಅದು ನನ್ನ ಅನುಭವವಷ್ಟೇ ಅಲ್ಲ, ನನ್ನ ಆತ್ಮವಿಶ್ವಾಸ. ಇನ್ನು ನಾನು ಯಾರನ್ನೂ ನಂಬುವುದಿಲ್ಲ, ಸ್ವಂತ ಬಲದಿಂದ ಛಲದಿಂದ ಬದುಕುತ್ತೇನೆ ಎಂದು ಆತ್ಮವಿಶ್ವಾಸದಿಂದ ಹೇಳಿದಳು. ಆನಂತರ ಕೆಲವೇ ವಾರಗಳಲ್ಲಿ ಹಲ್ದ್ವಾನಿಯ ಮಧ್ಯದಲ್ಲಿ ಒಂದು ದೊಡ್ಡ workshop ತಲೆಯೆತ್ತಿತು. ಇದರ ಹೆಸರು veda motors. 20 ವರ್ಷಗಳ ತನಕ ಗುತ್ತಿಗೆಗೆ ಜಾಗವನ್ನು ಪಡೆದ veda ಒಂದು ದೊಡ್ಡ ಗ್ಯಾರೇಜ್ ಕಟ್ಟಿಸಿದಳು. ಬೈಕ್, ಸ್ಕೂಟಿ, ಕಾರ್ ಎಲ್ಲ ರೀತಿಯ ಸರ್ವೀಸ್ ಮತ್ತು ರಿಪೇರಿ ವ್ಯವಸ್ಥೆ ಮಾಡಿಸಿದಳು. ಆಕೆಯ ಕೈ ಕೆಳಗೆ ಕೆಲಸ ಮಾಡುವ 10ರಿಂದ 12 ಯುವಕರು ಆಕೆಯ ಗ್ಯಾರೇಜಿಗೆ ಸಾಥ್ಕೊಟ್ಟರು. veda ಈಗ ಕೇವಲ ಸಾಧಾರಣ ಮಹಿಳೆಯಾಗಿರಲಿಲ್ಲ. ಆಕೆ ಎಲ್ಲರಿಗೂ ಮಾದರಿಯಾಗಿದ್ದಳು. ಹಗಲು ರಾತ್ರಿ ದುಡಿಯುತ್ತಿದ್ದಳು. ಅಂಗಡಿಯನ್ನು ಅಚ್ಚುಕಟ್ಟಾಗಿ ನೋಡಿಕೊಂಡು ಮನೆಯನ್ನು ನಿಭಾಯಿಸುತ್ತಿದ್ದಳು. 5 ವರ್ಷಗಳಲ್ಲಿ ಆಕೆ ಎಷ್ಟು ಸಂಪಾದಿಸಿದಳು ಎಂದರೆ ತನ್ನ workshop ಇದ್ದ ಜಾಗವನ್ನೇ ಖರೀದಿಸಿದಳು. ಈಗ ಆಕೆ ಬಾಡಿಗೆದಾರಳಾಗಿರಲಿಲ್ಲ, ಆ ಸ್ಥಳದ ಮಾಲೀಕಳಾಗಿದ್ದಳು. ಆದರೂ ವೇದಾಳ ಮನಸ್ಸಿನ ಒಂದು ಮೂಲೆಯಲ್ಲಿ ಖಾಲಿತನ ಇದ್ದೇ ಇತ್ತು. ಕೆಲವೊಮ್ಮೆ ಅಂಗಡಿಯ ಮೂಲೆಯಲ್ಲಿ ಕುಳಿತು ರಾಜ್ ತನ್ನ ಕೈ ಹಿಡಿದಿದ್ದ ದಿನಗಳನ್ನು ನೆನಪಿಸಿಕೊಳ್ಳುತ್ತಿದ್ದಳು. ಆಕೆಯ ತಂದೆ ಶ್ಯಾಮ್ ಬಾಬು ಇನ್ನೊಂದು ಮದುವೆ ಮಾಡಿಕೊಳ್ಳಲು ಹೇಳಿದರು. veda ಸ್ಪಷ್ಟವಾಗಿ ಹೇಳಿದಳು, ಯಾವ ವ್ಯಕ್ತಿಗಾಗಿ ನಾನು ಎಲ್ಲವನ್ನೂ ತ್ಯಾಗ ಮಾಡಿದೆನೋ ಆತನೇ ಪ್ರಾಮಾಣಿಕನಾಗಿರದಿದ್ದಾಗ ಇನ್ನು ಬೇರೆಯವರಿಂದ ಏನನ್ನು ನಿರೀಕ್ಷಿಸಲಿ ಅಂದಳು. ವೇದಾಳ ವಿಚ್ಛೇದನಕ್ಕೆ 5 ವರ್ಷಗಳು ಪೂರ್ಣಗೊಂಡಿದ್ದವು. ಆ ಬೆಳಿಗ್ಗೆ workshop ಗೆ ಒಂದು ಪರಿಚಿತ ಮುಖ ಬಂದಿತು. ಆ ವ್ಯಕ್ತಿ ರಾಜಾಗಿದ್ದನು. ಹರಿದ ಬಟ್ಟೆ, ಗೋಜಲಾದ ಕೂದಲು, ಕಣ್ಣುಗಳಲ್ಲಿ ಆಳವಾದ ಪಶ್ಚಾತ್ತಾಪ. ಆತ ವೇದಾಳನ್ನು ನೋಡಿದ ತಕ್ಷಣ ಓಡಿಬಂದು ಆಕೆಯ ಕೈ ಹಿಡಿದು, veda, ನನ್ನನ್ನು ಕ್ಷಮಿಸು. ನಾನು ದೊಡ್ಡ ತಪ್ಪು ಮಾಡಿದೆ, ನಿನ್ನನ್ನು ಸಂಶಯಿಸಿದೆ. ನಿನ್ನ ಪ್ರೀತಿಯನ್ನು ನಾನು ಅರಿಯಲಿಲ್ಲ. ಹೇಳಿಕೆಯ ಮಾತಿಗೆ, ಮನೆಯವರ ಮಾತಿಗೆ ಬಿದ್ದು ನಿನಗೆ ಡಿವೋರ್ಸ್ ಕೊಟ್ಟೆ ಎಂದ. ಇಡೀ workshop ಸ್ತಬ್ಧವಾಗಿತ್ತು. ಒಬ್ಬ ಉದ್ಯೋಗಿ ರಾಜ್ನನ್ನು ಹೊರಗಟ್ಟಲು ಮುಂದಾದ. ಆದರೆ veda ಕೈ ಸನ್ನೆಯಿಂದ ತಡೆದಳು. ಆಕೆ ರಾಜ್ನಿಂದ ತನ್ನ ಕೈ ಬಿಡಿಸಿಕೊಂಡು ಕೇಳಿದಳು, ಇಷ್ಟು ತಡವಾಗಿ ಯಾಕೆ ಬಂದೆ? ನಾನು ದುಃಖದಲ್ಲಿದ್ದಾಗ, ನನ್ನ ಮನಸ್ಸು ಚೂರುಚೂರಾಗಿದ್ದಾಗ ಬಾರದ ನೀನು ಈಗ ಯಾಕೆ ಬಂದೆ ಎಂದು ಕೇಳಿದಳು. ರಾಜ್ ಕಣ್ಣುಗಳಿಂದ ನೀರು ಹರಿಯಿತು. veda, ನೀನಿರುವವರೆಗೆ ನಿನ್ನ ಬೆಲೆ ಏನು ಅಂತ ನನಗೆ ತಿಳಿಯಲಿಲ್ಲ.
ನನ್ನ ಮನೆಯವರು ಆಸ್ತಿಯ ಆಸೆಗೆ ನನಗೆ ಮೋಸ ಮಾಡಿದರು. ನೀನು ಇನ್ನೂ ಮರುಮದುವೆಯಾಗಿಲ್ಲ ಎಂದು ತಿಳಿದಾಗ ಬೇಜಾರಾಗಿ ಬಂದೆ ಎಂದನು. veda ಸ್ವಲ್ಪ ಹೊತ್ತು ರಾಜ್ನ ಕಣ್ಣುಗಳನ್ನೇ ನೋಡುತ್ತಿದ್ದಳು. ಆಕೆಯ ಕಣ್ಣುಗಳು ಒದ್ದೆಯಾಗಿದ್ದವು. ಆದರೆ ಆ ಕಣ್ಣುಗಳಲ್ಲಿ ದೌರ್ಬಲ್ಯವಿರಲಿಲ್ಲ. ಈಗ ಯಾರನ್ನೋ ನಂಬಿ ಬದುಕುವ ವೇದಾಳಾಗಿರಲಿಲ್ಲ. ಆಕೆ ತನ್ನ ಜಗತ್ತಿನ ಸೃಷ್ಟಿಕರ್ತೆಯಾಗಿ ನಾಲ್ಕಾರು ಮಂದಿಗೆ ಆಸರೆಯಾಗಿದ್ದಳು. veda ನಿಧಾನವಾಗಿ ಹೇಳಿದಳು, ರಾಜ್, ನಾನು ನಿನ್ನನ್ನು ಕ್ಷಮಿಸುತ್ತೇನೆ, ಏಕೆಂದರೆ ನಾನು ನಿನ್ನನ್ನು ತುಂಬಾ ಪ್ರೀತಿಸಿದ್ದೆ. ಪ್ರೀತಿಯಲ್ಲಿ ದ್ವೇಷಕ್ಕೆ ಸ್ಥಾನವಿಲ್ಲ. ಹಾಗಂತ ಮತ್ತೆ ಆ ನೋವಿನಿಂದ ಬದುಕಲು ನನಗೆ ಸಾಧ್ಯವಿಲ್ಲ. ನಿನ್ನ ಪಶ್ಚಾತ್ತಾಪ ನಿನ್ನದು, ನನ್ನ ಯುದ್ಧ ನನ್ನದು. ನಾನು ನಿನ್ನ ಜೊತೆ ಇರಲಾರೆ, ನನ್ನ ಆತ್ಮಗೌರವದೊಂದಿಗೆ ಬದುಕುತ್ತೇನೆ ಎಂದಳು. ರಾಜ್ ಆಕೆಯ ಕಾಲಿಗೆ ಬೀಳಲು ಯತ್ನಿಸಿದ. ಆದರೆ veda ರಾಜ್ನ ಭುಜಗಳನ್ನು ಹಿಡಿದು ತಡೆದಳು. ನೀನು ನಿಜವಾಗಿಯೂ ಕ್ಷಮೆ ಬಯಸಿದರೆ ಇನ್ನೊಬ್ಬ ಮಹಿಳೆಯನ್ನು ಎಂದಿಗೂ ಸಂಶಯಿಸಬೇಡ. ಏಕೆಂದರೆ ಸಂಶಯಕ್ಕಿಂತ ದೊಡ್ಡ ವಿಷವಿಲ್ಲ, ನಂಬಿಕೆಗಿಂತ ದೊಡ್ಡ ಸಂಬಂಧವಿಲ್ಲ ಎಂದು ಗಂಭೀರವಾಗಿ ಹೇಳಿದಳು. ಈ ಮಾತನ್ನು ಕೇಳಿ ರಾಜ್ ಶಾಂತವಾಗಿ ತಿರುಗಿ ಹೊರಟು ಹೋದ. veda ಯಂತ್ರಗಳ ಶಬ್ದದ ನಡುವೆ ತನ್ನ ಕುರ್ಚಿಯಲ್ಲಿ ಕುಳಿತಳು. ಆಕೆ ಈಗ ಕೇವಲ ಒಬ್ಬ ಮಹಿಳೆಯಾಗಿರಲಿಲ್ಲ, ಎಲ್ಲರಿಗೂ ಒಂದು ಪ್ರೇರಣೆಯಾಗಿದ್ದಳು. ಸ್ನೇಹಿತರೇ, veda ತನ್ನ ಚೂರು ಚೂರಾದ ಜೀವನವನ್ನು ಸ್ವಂತ ಬಲದಿಂದ ಹೋರಾಡಿ ಗೆದ್ದಳು. ಈಗ ನಿಮಗೊಂದು ಪ್ರಶ್ನೆ, ಸಂಬಂಧಗಳಲ್ಲಿ ಸಂಶಯ ಬಂದರೆ ಅದು ದೊಡ್ಡ ವಿಷವಾಗುತ್ತದೆ ಎಂದು ನೀವು ನಂಬುತ್ತೀರಾ? veda ಸರಿಯಾದ ನಿರ್ಧಾರ ತೆಗೆದುಕೊಂಡಳು ಎಂದು ನಿಮಗೆ ಅನಿಸುವುದಾದರೆ ಈ ವಿಡಿಯೋಗೆ ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.